ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ತಾಳಿ ಶಾಸ್ತ್ರ ಶುರುವಾಗುತ್ತೆ. ಪುರೋಹಿತರು ಕೂಡ ನೋಡಪ್ಪ, ನೀವು ಮೊದಲಿಗೆ ಕಟ್ಟೋ ತಾಳಿ ನಿಮ್ಮಿಬ್ಬರು ಬಂಧನ ಕೂಡ ಕಾಯಂ ಮಾಡುತ್ತೆ, ಇವಾಗ ಹಾಕೋ ತಾಳಿ ನಿಮ್ಮಿಬ್ಬರನ್ನೂ ಕೂಡ ಇನ್ನೂ ಗಟ್ಟಿಯಾಗಿ ಹತ್ರ ಮಾಡುತ್ತೆ ಅಂತ ಹೇಳ್ತಾರೆ. ನಾನಿವಾಗ ಮಂತ್ರನ ಹೇಳೋಕೆ ಶುರು ಮಾಡ್ತೀನಿ, ಆವಾಗ ನೀವು ಆ ತಾಳಿ ಸರನ ಹೂವಿನ ಥರ ಹಾಕಬೇಕು ಅಂತ ಹೇಳ್ಬಿಟ್ಟು ಅವರು ಕೂಡ ಮಂತ್ರನ ಹೇಳೋಕೆ ಶುರು ಮಾಡ್ತಾರೆ. ಈ ಕಡೆ ರಾಮು ತಾಳಿನ ಹಿಡ್ಕೊಂಡು ಸ್ನೇಹನ ನೋಡ್ತಾ ಇರ್ತಾನೆ. ಆದರೆ ಸ್ನೇಹ ತುಂಬಾನೇ ಕೋಪ ಮಾಡ್ಕೊಂಡು ಬಿಡ್ತಾಳೆ. ಈ ಕಡೆ ಮಹಾದೇವ ಕೂಡ ತಾಳಿನ ಹಾಕ್ಬೋದಾ ಅಂತ ಕೇಳಿಬಿಟ್ಟು ಕಾವ್ಯ ಕೊರಳಿಗೆ ತಾಳಿನ ಹಾಕ್ತಾನೆ. ಇನ್ನು ಶಾಸ್ತ್ರ ಎಲ್ಲ ಮುಗ್ದ್ಮೇಲೆ ಹೋಗಿ ಹಿರಿಯರ ಹತ್ರ ಆಶೀರ್ವಾದನ ತಗೊಳ್ಳಿ ಅಂತ ಪುರೋಹಿತರು ಹೇಳಿದಾಗ ಅವರಮ್ಮ ಹತ್ರ ಅಂದರೆ ಕಲ್ಯಾಣಿ ಹತ್ರ ಆಶೀರ್ವಾದನ ತಗೊಳ್ತಾರೆ. ಕಾವ್ಯ ಪ್ರೇಮ ಹೋಗ್ರಮ್ಮ, ಇಬ್ರು ಕೂಡ ನಿಮ್ಮ ಅಪ್ಪ ಅಮ್ಮನ ಹತ್ರ ಆಶೀರ್ವಾದನ ತಗೊಳ್ಳಿ ಅಂತ ಹೇಳಿದ ತಕ್ಷಣ ಇಬ್ರು ಕೂಡ ಬಂದ್ಬಿಟ್ಟು ಅವ್ರ ಅಮ್ಮನ ಹತ್ರ ಆಶೀರ್ವಾದನ ತಗೊಳ್ತಾರೆ. ರಾಮ್ ಮತ್ತೆ ಪ್ರೇಮ ಇಬ್ರು ಕೂಡ ಇಲ್ಲಿ ಶ್ರೀಧರ್ ಮತ್ತೆ ಮಹೇಶ್ವರಿ ಆಶೀರ್ವಾದನ ತಗೊಳ್ಳಿ ಅಂದಿದ ತಕ್ಷಣ ಮಹೇಶ್ವರಿ ತುಂಬಾನೇ ಕೋಪ ಮಾಡಿಕೊಂಡು, ನೋಡಿ ಅಕ್ಕ, ನನ್ನ ಮಗನ ಮೇಲೆ ನನ್ನ ಆಶೀರ್ವಾದ ಯಾವಾಗಲೂ ಕೂಡ ಇದ್ದೇ ಇರುತ್ತೆ, ಆದರೆ ಈ ಪ್ರೇಮ ಮೇಲೆ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಇವಳನ್ನ ನಾನು ಸೊಸೆ ಅಂತ ಒಪ್ಕೊಳ್ಳೋದೇ ಇಲ್ಲ. ಅವತ್ತು ನಾನು ಎಷ್ಟೆಲ್ಲ ಬೇಡ್ಕೊಂಡ್ರೂ ಕೂಡ ನನ್ನ ಮಾತನ್ನ ಕೇಳಲಿಲ್ಲ. ಈ ಪ್ರೇಮನ ಕೊಟ್ಟು ನನ್ನ ಮಗುಗೆ ಮದುವೆ ಮಾಡಿದ್ರಿ, ಅದು ನೀವು ತಗೊಂಡಿರೋ ನಿರ್ಧಾರ, ಅದನ್ನು ನಾನು ಯಾವತ್ತೂ ಕೂಡ ಒಪ್ಕೊಳ್ಳೋದಿಲ್ಲ. ಒಂದಲ್ಲ ಒಂದು ದಿನ ಸತ್ಯ ಆಚೆ ಬರುತ್ತೆ, ಅವತ್ತು ಈ ಮದುವೆ ಮಾಡಿಸಿದ್ದಕ್ಕೆ ನೀವು ಪಶ್ಚಾತ್ತಾಪನ ಪಟ್ಟೆ ಪಡ್ತೀರಾ, ನೋಡ್ತಾ ಇರಿ ಅಂತ ಹೇಳ್ಬಿಟ್ಟು ಮಹೇಶ್ವರಿ ಕೋಪ ಮಾಡ್ಕೊಂಡಾಗ ಮಹೇಶ್ವರಿ ಏನೇ ಮಾತಾಡ್ತಾ ಇದೀಯಾ, ಎಷ್ಟೇ ಆಗಲಿ ಪ್ರೇಮ ಇವಾಗ ನಿನ್ನ ಸೊಸೆ, ಆ ರೀತಿ ಮಾತಾಡಬಾರ್ದು ಅಂದಾಗ ಈ ಜನ್ಮದಲ್ಲಿ ಇವಳನ್ನ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೊರಟ್ಬಿಡ್ತಾಳೆ. ಅದನ್ನ ನೋಡಿ ಸತ್ಯನಾರಾಯಣ ಮತ್ತೆ ಅವ್ರ ಹೆಂಡ್ತಿ ಇಬ್ಬರಿಗೂ ಕೂಡ ತುಂಬಾನೇ ಬೇಜಾರಾಗ್ಬಿಡುತ್ತೆ.
ಇನ್ನು
ಸ್ನೇಹ ಕೂಡ ಶಾಸ್ತ್ರನ ನೋಡ್ಬಿಟ್ಟು ಮನೆಗೆ ಬಂದು ತುಂಬಾನೇ ಅಳ್ತಾ ಇರ್ತಾಳೆ. ಅಲ್ಲಿಗೆ ಅವ್ರ ಡ್ಯಾಡ್ ಕೂಡ ಬರ್ತಾರೆ. ಬಂದಿದ ತಕ್ಷಣ ಯಾಕಮ್ಮ ಸ್ನೇಹ ಯಾಕೆ ಇಷ್ಟೊಂದು ಅಳ್ತಾ ಇದೆಯಾ ಅಂತ ಕೇಳಿದಾಗ, ಡ್ಯಾಡ್ ನಿಜವಾಗ್ಲೂ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಎಲ್ಲದರಲ್ಲೂ ಕೂಡ ಆ ಪ್ರೇಮ ಗೆಲ್ತಾ ಬರ್ತಾ ಇದ್ದಾಳೆ, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ತಲೆ ಕೆಟ್ಟು ಹೋಗ್ತಾ ಇದೆ ಅಂತ ಹೇಳ್ತಾಳೆ. ಮೊದಲಿಗೆ ರಾಮ್ನ ಬಿಡಿಸ್ಕೊಂಡು ಬರಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಆ ಪ್ರೇಮ ಬಿಡಿಸ್ಬಿಟ್ಟು ಹೀರೋ ಆ ಹೀರೋಯಿನ್ ಆಗ್ಬಿಟ್ಲು. ಆಮೇಲೆ ಲೈಸೆನ್ಸ್ನ ನಾವು ಕೊಡಿಸ್ಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಅವಳೇ ಕೊಡಿಸ್ಬಿಟ್ಟು ದೊಡ್ಡದಾಗಿ ಮೆರಿತಾ ಇದ್ದಾಳೆ. ಇವಾಗ ನೋಡಿದ್ರೆ ನನ್ನ ಕಣ್ಣು ಮುಂದೆನೆ ರಾಮ್ ಹತ್ರ ತಾಳಿನ ಹಾಕಿಸ್ಕೊಂಡ್ಲು. ಕೊನೆಗೂ ಕೂಡ ಅವಳು ಅಂದ್ಕೊಂಡ ಹಾಗೆ ತಾಳಿ ಶಾಸ್ತ್ರನ ಮಾಡ್ಕೊಂಡ್ಬಿಟ್ಲು. ಇದನ್ನೆಲ್ಲ ನೋಡ್ತಾ ಇದ್ರೆ ತುಂಬ ಭಯ ಆಗ್ತಾ ಇದೆ ಅಂದಾಗ, ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ ಸ್ನೇಹ, ಒಟ್ನಲ್ಲಿ ರಾಮ್ ಮನಸ್ಸಲ್ಲಿರೋದು ನೀನು, ಅದನ್ನ ಮಾತ್ರ ಮರಿಬೇಡ. ಅವಳು ಎಲ್ಲದರಲ್ಲೂ ಕೂಡ ಗೆಲ್ಬೋದು, ಆದರೆ ರಾಮ್ ಮನಸ್ಸನ್ನ ಗೆಲ್ಲೋಕೆ ಸಾಧ್ಯನೇ ಇಲ್ಲ. ನೋಡ್ತಾ ಇರು, ಅವಳು ಇದೇ ರೀತಿ ಗೆಲ್ತಾ ಹೋಗ್ಲಿ, ಆದರೆ ಸರಿಯಾಗಿರೋ ಪೆಟ್ಟನ್ನ ನಾನು ಕೊಡ್ತೀನಿ ಅಂತ ಅವರಪ್ಪ ಇಲ್ಲಿ ಸ್ನೇಹಗೆ ಸಮಾಧಾನ ಮಾಡ್ತಾರೆ. ಅದೇ ಟೈಮ್ಗೆ ಕಾವ್ಯ ಕೂಡ ವರ್ಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಕಲ್ಯಾಣಿ ಬರ್ತಾಳೆ. ಕಾವ್ಯ ಕೆಲಸ ಮಾಡ್ತಾ ಇದೀಯಾ ಅಂದಾಗ, ಆ ರೀತಿ ಏನಿಲ್ಲ, ಪೇಪರ್ನ ಅನಲೈಸ್ ಮಾಡ್ತಾ ಇದ್ದೆ ಹೇಳಿ ಅತ್ತೆ ಅಂದಾಗ, ನಾಳೆ ನಾನು ಪಂಚಮಿ ಮಹಾದೇವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನೀನು ಬಂದ್ರೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದ ತಕ್ಷಣ, ಅಯ್ಯೋ ಅತ್ತೆ ನೀವು ರೆಸ್ಟ್ ಮಾಡಬೇಕು, ಮತ್ತೆ ದೇವಸ್ಥಾನನ ಅಂದಾಗ ನನಗೇನಮ್ಮ ಆಗಿದೆ, ಅವಾಗವಾಗ ಸ್ವಲ್ಪ ತಲೆನೋವು ಬರ್ತಾ ಇದೆ ಅಷ್ಟೇ, ಬಿಟ್ಟರೆ ನನಗೇನು ಕೂಡ ಆಗಿಲ್ಲ. ನೋಡು ಮಹಾದೇವನ ಮದುವೆ ಆದರೆ ನಾನು ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಇವಾಗ ಹೇಗಿದ್ರು ಮದುವೆ ಆಗಿದೆ ಅಲ್ವಾ, ಹಾಗಾಗಿ ಮಾಡಬೇಕು ಅಂದಿದ ತಕ್ಷಣ, ಅಯ್ಯೋ ಅತ್ತೆ ಏನು ಮಾತಾಡ್ತಾ ಇದ್ದೀರಾ, ಇವತ್ತು ತಾಳಿಶಾಸ್ತ್ರ ಅಂತ ಹೇಳ್ಬಿಟ್ಟು ತುಂಬಾ ಓಡಾಡಿದ್ದೀರಾ, ಡಾಕ್ಟರು ನೀವು ತುಂಬ ಚೆನ್ನಾಗಿ ರೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ, ಅದರಲ್ಲೂ ನಿಮಗೆ ತುಂಬಾ ಕಾಲು ನೋವಿದೆ, ನೀವು ಈ ರೀತಿ ಓಡಾಡೋದು ತುಂಬ ತಪ್ಪು ಅಂತ ಹೇಳ್ತಾಳೆ. ಕಾವ್ಯ, ನಿಜವಾಗ್ಲೂ ಕೂಡ ನೀನು ನನ್ನ ಮೇಲೆ ಎಲ್ಲಿ ಕೋಪ ಮಾಡಿಕೊಂಡು ಇರ್ತೀಯೋ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನ ಬಗ್ಗೆ ಎಷ್ಟೆಲ್ಲ ಕಾಳಜಿ ತೋರಿಸ್ತೀಯ, ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಾ ಇದ್ದರೆ ತುಂಬಾ ಖುಷಿಯಾಗುತ್ತೆ, ನನಗೆ ತುಂಬ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ ಅಂತ ಕಲ್ಯಾಣಿ ಕೂಡ ಖುಷಿ ಪಡ್ತಾಳೆ. ನೋಡು ಕಾವ್ಯ, ಆ ರೀತಿ ಏನಾಗೋದಿಲ್ಲ, ಈ ಪೂಜೆ ದೇವಸ್ಥಾನ ಅಂದರೆ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ ಅಂತ ನನಗೆ ಗೊತ್ತು, ಪರವಾಗಿಲ್ಲ ನಾವೇ ಮೂರು ಜನ ಹೋಗಿ ಬರ್ತೀವಿ, ನೀನು ಚೆನ್ನಾಗಿ ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಕಲ್ಯಾಣಿ ಅಲ್ಲಿದ್ದ ಹೋಗ್ಬಿಡ್ತಾಳೆ.
ನಿನಗೆ
ಅಯ್ಯೋ ದೇವ್ರೇ, ಅತ್ತೆ ಕಂಡೀಷನ್ನು ನನಗೆ ಮಾತ್ರ ಗೊತ್ತು, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು, ಇಲ್ಲ ಇಲ್ಲ ಆ ರೀತಿ ಆಗಬಾರ್ದು, ಅತ್ತೆ ಜೊತೆ ನಾನು ಇರಬೇಕು ಅಂತ ಹೇಳ್ಬಿಟ್ಟು ಅತ್ತೆ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ನಾಳೆ ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ ಅಂದಾಗ, ಅಯ್ಯೋ ಕಾವ್ಯ ನಿನ್ಗಿಷ್ಟ ಇಲ್ಲ ಅಮ್ಮ ಬಿಟ್ಬಿಡು ಅಂತ ಹೇಳ್ತಾರೆ. ಇಲ್ಲ ಅತ್ತೆ ನನಗೇನೋ ಇಂಟ್ರೆಸ್ಟ್ ಇಲ್ಲ, ಹಾಗಂತ ಅದನ್ನು ಬಲವಂತವಾಗಿ ಬರ್ತಾ ಇಲ್ಲ, ನಿಮಗೋಸ್ಕರ ಬರ್ತಾ ಇದ್ದೀನಿ, ನಿಮ್ಮ ಜೊತೆ ಇರೋದು ಅಂದರೆ ನನಗೆ ತುಂಬ ಇಷ್ಟ, ಬರ್ತೀನಿ ಅಂದಿದ ತಕ್ಷಣ ನಿಜವಾಗ್ಲೂ ಕೂಡ ಕಾವ್ಯ ನನಗೆ ತುಂಬ ಖುಷಿ ಆಗ್ತಾ ಇದೆ, ಸರಿ ಆಯಿತು ನಾಳೆ ಎಲ್ಲರೂ ಹೋಗೋಣ ಅಂತ ಹೇಳ್ಬಿಟ್ಟು ಕಲ್ಯಾಣಿ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಪ್ರೇಮ ಕೂಡ ರಾಮ್ ಬಟ್ಟೆನೆಲ್ಲ ನೀಟ್ ಮಾಡ್ತಾ ಇರಬೇಕಾದ್ರೆ ಡಾಕ್ಟರ್ ಕೋಟ್ನ ನೋಡ್ತಾಳೆ. ಅಯ್ಯೋ ಇದು ನನ್ನ ರಾಮ್ದು, ಇದೆಷ್ಟು ಪುಣ್ಯ ಮಾಡಿದೆ, ಯಾವಾಗ ನೋಡಿದರೂ ನನ್ನ ರಾಮ್ ಹಾಕ್ಕೊಂಡೇ ಇರ್ತಾನೆ, ಒಂದೇ ಒಂದ್ಸಲ ಇದನ್ನು ಹಾಕೋಬೇಕು ಅಂತ ನನಗೂ ಕೂಡ ತುಂಬಾ ಆಸೆ ಇತ್ತು, ಇವತ್ತು ಹಾಕೋಬೇಕು ಅಂತ ಹೇಳ್ಬಿಟ್ಟು ಕೋಟ್ನ ಹಾಕ್ಕೊಳ್ತಾಳೆ. ಏನೋ ಮಿಸ್ ಆಗಿದೆ ಅಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಚತಸ್ಕೋಪನು ಕೂಡ ತಗೊಳ್ತಾಳೆ. ಇನ್ನು ಪ್ರೇಮ ಇಲ್ಲಿ ಡಾಕ್ಟರ್ ಥರ ರೆಡಿ ಆಗಿಬಿಟ್ಟು ಮಿರರ್ ಮುಂದೆ ನಿಂತ್ಕೊಂಡು ನಾಟಕ ಮಾಡ್ತಾ ಇರ್ತಾಳೆ. ಅಯ್ಯೋ ಪ್ರೇಮ, ಏನೇ ನಿನ್ನ ಆರ್ಟಲ್ಲಿ ಬರೀ ರಾಮ್ ರಾಮ್ ಅಂತಾನೆ ಕರೀತಾ ಇದೆ, ಎಷ್ಟು ಮುದ್ದಾಗಿ ಕಾಣ್ತಾ ಇದೀಯಾ ಅಂತ ಇಲ್ಲಿ ಮಿರರ್ ಮುಂದೆ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ರಾಣಿ ಕೂಡ ಬಂದು ನಗ್ತಾ ಇರ್ತಾಳೆ. ಏನು ಮೇಡಮ್ ಡಾಕ್ಟರ್ ಮೇಡಮ್ ಅಂತ ಕರೆದಿದ ತಕ್ಷಣ, ಯಾಕೆ ರಾಣಿ ನನ್ನ ನೋಡಿ ನಗ್ತಾ ಇದೀಯಾ ಅಂತ ಹೇಳ್ತಾಳೆ. ಹೌದು ನಿನ್ಗೆ ಹುಷಾರಿಲ್ಲ ಅಲ್ವಾ, ಕೆಮ್ಮು ಬಂದಿದೆ ಅಲ್ವಾ ಅಂದಿದ ತಕ್ಷಣ ನನ್ಗ ಅಂತ ಹೇಳ್ತಾಳೆ. ಹೌದು ನಿನಗೆ ಅಂತ ಹೇಳ್ಬಿಟ್ಟು ರಾಣಿನ ಚೆಕ್ ಮಾಡಿ ತಗೋ, ಇದೊಂದು ಟ್ಯಾಬ್ಲೆಟಲ್ಲಿ ಆರು ಭಾಗ ಮಾಡಿ ಒಂದೊಂದೇ ತಗೋ ಅಂತ ಹೇಳಿದ ತಕ್ಷಣ ಇದ್ಯಾವ ಲೆಕ್ಕ ಅಪ್ಪ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ರಾಮ್ ಕೂಡ ಬರ್ತಾ ಇರ್ತಾನೆ. ಅದನ್ನು ರಾಣಿ ನೋಡಿಬಿಟ್ಟು, ಅಯ್ಯೋ ಪ್ರೇಮಕ್ಕ ರಾಮ್ ಸರ್ ಬರ್ತಾ ಇದ್ದಾರೆ, ನಿಜವಾದ ಡಾಕ್ಟರ್ ಬರ್ತಾ ಇದ್ದಾರೆ ಅಂದಾಗ ಏನೇ ಹೇಳ್ತಾ ಇದೀಯಾ ಅಂದಾಗ, ಅಲ್ಲಿ ನೋಡಕ್ಕ ಅಲ್ಲಿ ಡಾಕ್ಟರ್ ಬಂದೇ ಬಿಟ್ರು, ಮೊದಲು ತೆಗಿಯಕ್ಕ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ತುಂಬಾನೇ ಗಾಬರಿ ಆಗ್ಬಿಡ್ತಾರೆ.
ಅದೇ ಟೈಮಿಗೆ
ಕಲ್ಯಾಣಿ, ಕಾವ್ಯ ಮತ್ತೆ ಮಾದೇವ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿರ್ತಾರೆ. ಅವಾಗ ಇಲ್ಲಿ ಅರ್ಚಕರ ಕೂಡ, ಏನಮ್ಮ ಕಲ್ಯಾಣಿಯಮ್ಮ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂದಿದ ತಕ್ಷಣ ಮಗ ಮತ್ತು ಸೊಸೆ ಅಂತ ಹೇಳಿದಾಗ ಇಬ್ಬರು ಕೂಡ ಲಕ್ಷ್ಮಿ ಮತ್ತು ವಿಷ್ಣು ಥರನೇ ಇದ್ದಾರೆ, ಜೋಡಿ ತುಂಬ ಚೆನ್ನಾಗಿದೆ ಅಂತ ಅರ್ಚಕರು ಹೇಳ್ತಾರೆ. ಇನ್ನು ಅರ್ಚಕರು ಕೂಡ ಇಲ್ಲಿ ಪೂಜೆ ಮಾಡಿಸ್ತಾ ಇರಬೇಕಾದ್ರೆ ಕಾವ್ಯ ಮಾತ್ರ ಕಲ್ಯಾಣಿನ ನೋಡ್ಬಿಟ್ಟು ತುಂಬಾನೇ ಭಯ ಪಡ್ತಾ ಇರ್ತಾಳೆ. ಇನ್ನು ಮಾದೇವ ಇಲ್ಲಿ ಈಗ ಕುಂಕುಮನ ಹಚ್ಕೊಳಕ್ ಹೋಗ್ಬಿಟ್ಟು ಕಾವ್ಯಗೆ ಡಿಕ್ಕಿ ಹೊಡೆದ್ಬಿಡ್ತಾನೆ. ಅಲ್ಲ, ನಿನ್ನ ಕಣ್ಣೇನಾದ್ರೂ ಕಿವಿ ಮೇಲೆ ಇಟ್ಕೊಂಡಿದ್ಯಾ ಅಂದಿದ ತಕ್ಷಣ ನನ್ನ ಕಣ್ಣು ಇರೋ ಜಾಗದಲ್ಲೇ ಇದೆ, ಆದರೆ ಏನು ಮಾಡೋದು, ನೀನೇ ನನ್ನ ಕಣ್ಣಿಗೆ ಕಾಣದಿರೋಷ್ಟು ಕೊಳ್ಳಿ ಅಂತ ಹೇಳಿದ ತಕ್ಷಣ ಕಾವ್ಯ ಇನ್ನೇನು ಮಾತಾಡಬೇಕು ಅಂತ ಬರ್ತಾಳೆ.
ಅವಾಗ
ಅವಾಗ ಅಮ್ಮ ಅಮ್ಮ ನೋಡಮ್ಮ, ಅಲ್ಲಿ ದೇವರು ಎಷ್ಟು ಚೆನ್ನಾಗಿ ಸೌಮ್ಯವಾಗಿ ಶಾಂತಿಯಿಂದ ಇದೆ, ನೋಡೋಕೆ ಒಂದು ಮನಸ್ಸಿಗೆ ನೆಮ್ಮದಿ ಅಲ್ವಾ ಅಂದಿದ ತಕ್ಷಣ ಹೌದು ಕಣೋ ಮಾದೇವ ಅಂತ ಕಲ್ಯಾಣಿ ಹೇಳ್ತಾಳೆ. ಅಲ್ಲ, ಪ್ರತಿ ಸಲನೂ ಕೂಡ ಅಮ್ಮ ಅಮ್ಮ ಅಂತ ಪ್ರೊಟೆಕ್ಷನ್ ತಗೊಳ್ತೀಯ ಅಲ್ವಾ, ಏಕೆ ನಿನ್ನ ಕೈಯಲ್ಲಿ ಮಾತಾಡೋಕ್ಕಾಗೋದಿಲ್ವಾ ಅಂತ ಕಾವ್ಯ ಕೇಳ್ತಾಳೆ.
ಅಯ್ಯೋ.
ಅಯ್ಯೋ ಅಮ್ಮಿ, ನಾನೇನಾದರೂ ಎಮ್ ಎಲ್ ಎನ ಎಂ ಪಿನ ಯಾವಾಗಲೂ ಅದೇನೋ ತಗೊಂತೀನಿ ಅಂತ ಹೇಳ್ದೆ ಅಲ್ವಾ, ಅದು ಪ್ರೊಟೆಕ್ಷನ್ ಅಂತ ಕಾವ್ಯ ಹೇಳ್ತಾಳೆ. ನೋಡು, ಆ ದೇವರು ಎಷ್ಟು ಸೌಮ್ಯ ಸ್ವಭಾವದಿದ್ದ ಇದೆ, ಆದರೆ ನೀನು ಯಾವಾಗ ನೋಡಿದ್ರು ದೆವ್ವನ ಥರನೇ ಇರ್ತೀಯ ಅಂದಿದ ತಕ್ಷಣ ಕಾವ್ಯಗಂತೂ ಇಲ್ಲಿ ಮಾದೇವನ ಮಾತು ಕೇಳ್ಬಿಟ್ಟು ತುಂಬಾನೇ ಕೋಪ ಬರ್ತಾ ಇರುತ್ತೆ. ಅದೇ ಟೈಮ್ಗೆ ಅರ್ಚಕರು ಕೂಡ ಬಂದ್ಬಿಟ್ಟು ಕಲ್ಯಾಣಿ ಅಮ್ಮ ಏನಾದರೂ ವಿಶೇಷ ಇತ್ತ ಅಂದಿದ ತಕ್ಷಣ ನಮ್ಮ ಮಾದೇವನ ಮದುವೆ ಆದರೆ ನಾನು ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ ಅರ್ಚಕರೇ, ಅದಕ್ಕೆ ಆ ಹರಕೆನ ಇವತ್ತು ತೀರಿಸ್ಬೇಕು ಅಂತ ಬಂದಿದ್ದೀನಿ ಅಂದಾಗ ತುಂಬ ಒಳ್ಳೆಯದು. ನೋಡಿ, ನೀವು ಈ ದೇವಸ್ಥಾನನ ಹನ್ನೊಂದು ಸುತ್ತು ಹಾಕಬೇಕು, ಆವಾಗಲೇ ಹರಕೆ ಕಂಪ್ಲೀಟ್ ಆಗೋದು ಅಂದಿದ ತಕ್ಷಣ ಕಾವ್ಯ ಅದನ್ನು ಕೇಳಿಸ್ಕೊಂಡು ಫುಲ್ ಶಾಕ್ ಆಗಿಬಿಡ್ತಾಳೆ. ಏನು ಹನ್ನೊಂದು ಹೆಜ್ಜೆ ನಮಸ್ಕಾರನ? ಅಲ್ಲ, ಈ ದೇವಸ್ಥಾನ ತುಂಬ ದೊಡ್ಡದಿದೆ, ಅದರಲ್ಲೂ ಬಿಸಿಲು ಜಾಸ್ತಿ ಇದೆ, ಅತ್ತೆಗೇನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಅಯ್ಯೋ ದೇವ್ರೇ, ಅತ್ತೆಗೆ ಹುಷಾರಿಲ್ಲ, ಅದಕ್ಕೆ ಕಾರಣ ನಾನೇ, ನಮ್ಮ ಅತ್ತೆನ ಕಾಪಾಡೋದು ಇವಾಗ ನಿನ್ನ ಕೈಯಲ್ಲಿದೆ ಅಂತ ಹೇಳ್ಬಿಟ್ಟು ಹೇಗಾದರೂ ಮಾಡಿ ಅತ್ತೆ ಈ ಹೆಜ್ಜೆ ನಮಸ್ಕಾರನ ಹಾಕ್ಬಾರ್ದು, ನಾನೇ ಇದನ್ನು ತಡಿಬೇಕು ಅಂತ ಕಾವ್ಯ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.